Hi viewers, welcome to Amritha's world. ನಾನಿವತ್ತು ಒಂದು ಸ್ಪೈಸಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದಕ್ಕೆ ಬೇಕಾಗಿ ನಾನಿಲ್ಲಿ ಎರಡು ಪೇರಳೆ ಹಣ್ಣನ್ನು ಖರೀದಿಸಿದ್ದೇನೆ. ದೊಡ್ಡ ಸೈಜಲ್ಲಿರುವಂತಹ ಪೇರಳೆ ನಿಮಗೆ ಪೇಟೆಯಲ್ಲಿ ಖರೀದಿ ಮಾಡಲಿಕ್ಕೆ ಸಿಗ್ತದೆ. ಈ ಪೇರಳೆಯನ್ನು ಇಟ್ಟುಕೊಂಡು ಒಂದು ಸ್ಪೈಸಿ ಐಟಮನ್ನು ತಯಾರಿಸುವ. ಮೊದಲನೇದಾಗಿ ಇದನ್ನು ಚೆನ್ನಾಗಿ ತೊಳಿಬೇಕು. ನಮ್ಮ ಮನೆಯಲ್ಲೇ ಆದ ಹಣ್ಣಾದರೂ ಅಥವಾ ಹೊರಗಿಂದ ಪೇ ತಂದ ಹಣ್ಣಾದರೂ ಅದನ್ನು ಚೆನ್ನಾಗಿ ತೊಳಿಬೇಕಾಗ್ತದೆ. ಆದ ಕಾರಣ ಅದನ್ನು ತೊಳೆದ ಬಳಿಕ ಸ್ವಲ್ಪ ಹೊತ್ತು ಉಪ್ಪು ನೀರು ಅಲ್ಲಿ ಇಡಬೇಕು. ಹಾಗೆ ಉಪ್ಪು ಹಾಕಿ ಸ್ವಲ್ಪ ಅರಶಿನ ಹುಡಿ ಕೂಡ ನೀರಿಗೆ ಸೇರಿಸಿ ಈ ಪೇರಳೆ ಹಣ್ಣನ್ನು ಕಡಿಮೆ ಅಂದರೂ ಒಂದು ಹತ್ತು ನಿಮಿಷ ಈ ನೀರಲ್ಲಿ ಇಡುವ. ಅದರಲ್ಲಿ ಯಾವುದೇ ವಿಷಾಂಶ ಇದ್ದರೂ ಕೂಡ ಅದು ಹೋಗಲಿ. ಹಾಗಾಗಿ ಇದನ್ನು ಚೆನ್ನಾಗಿ ನೀರಿಂದ ತೊಳೆದು ತೆಗಿಬೇಕು. ಇದು ದೊಡ್ಡ ಪೇರಳೆ, ತುಂಬ ಟೇಸ್ಟಿಯಾಗಿದೆ, ಸಿಹಿ ಕೂಡ ಇದೆ. ಇದನ್ನು ಇಟ್ಕೊಂಡು ನಾವು ರೆಸಿಪಿ ಮಾಡುವ. ಅದಕ್ಕೆ ಬೇಕಾಗಿ ಇದನ್ನು ತೊಳೆದು ಈ ರೀತಿ ಇಟ್ಟುಕೊಳ್ಳುವ. ಇನ್ನು ಇದನ್ನು ಹೇಗೆ ಕೊಯ್ಯೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಈ ರೀತಿ ಅದರ ಸೈಡ್ ಕಟ್ ಮಾಡಿ ತೆಗೆದ ನಂತರ ಅದನ್ನು ಎರಡು ಭಾಗ ಮಾಡುವ. ನೋಡಿ, ಇದು ಸ್ವಲ್ಪ ಪಿಂಕ್ ಕಲರ್ ಇದೆ. ಇನ್ನು ಇದನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡಿ ತೆಗಿಬೇಕು. ಈ ರೀತಿ ಸೈಡಿಂದ ಸಪೂರವಾಗಿ ಕಟ್ ಮಾಡಿ ಇನ್ನು ಇದನ್ನು ಅಡ್ಡಕ್ಕೆ ಈ ರೀತಿ ಕಟ್ ಮಾಡುವ. ಈ ರೀತಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡಬೇಕು. ಈ ಚಾನೆಲ್ ಮೊದಲ ಬಾರಿಗೆ ನೋಡುವವರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಆಲ್ ಎನ್ನೋ ಬಟನ್ನ ಪ್ರೆಸ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ರೀತಿ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಇದರ ಮಸಾಲೆ ರೆಡಿ ಮಾಡುವ. ಅದಕ್ಕೆ ಬೇಕಾಗಿ ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಕರಿಮೆಣಸು ಹಾಕಿಕೊಟ್ಟಿದ್ದೇನೆ. ಅದೇ ರೀತಿ ಒಂದು ಅರ್ಧ ಸ್ಪೂನ ಕೊತ್ತಂಬರಿ ಹಾಕಿದ್ದೇನೆ. ಇನ್ನು ಒಂದು ಅರ್ಧ ಸ್ಪೂನ ಜೀರಿಗೆ ಸೇರಿಸಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಫ್ರೈ ಮಾಡಿ ತೆಗಿಬೇಕು. ಈ ರೀತಿಯಾಗಿ ಇದಕ್ಕೆ ಬೇರೆ ಯಾವುದೇ ಪದಾರ್ಥವನ್ನು ಈಗ ಸೇರಿಸಲಿಲ್ಲ, ಎಣ್ಣೆ ಹಾಕಲಿಲ್ಲ, ಹಾಗೆ ಫ್ರೈ ಮಾಡಿ ತೆಗೆಯೋದು. ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಬೇರೆ ಪಾತ್ರೆಗೆ ತೆಗೆದಿಡುವ. ಇನ್ನು ಇದಕ್ಕೆ ಹಾಕುವಂಥದ್ದು ಹಿಂಗ್ ಪೌಡರ್. ನಾನೊಂದು ಅರ್ಧ ಸ್ಪೂನಿನಷ್ಟು ಹಿಂಗ್ ಪೌಡರ್ ಕೂಡ ಇದಕ್ಕೆ ಸೇರಿಸಿದ್ದೇನೆ. ಇನ್ನು ಅಗತ್ಯಕ್ಕಿರುವ ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿಕೊಂಡು ಚಿಕ್ಕ ಜಾರಿಗೆ ಹಾಕಿ ಇದನ್ನು ಹುಡಿ ಮಾಡಿ ಇಟ್ಟುಕೊಳ್ಳುವ. ಈಗಾಗಲೇ ನೋಡಿ, ನಾವು ತುಂಡರಿಸಿಟ್ಟಿರುವ ಪೇರಳೆಗೆ ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಸೇರಿಸಿದ್ದೇನೆ. ಅದು ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿ ಸೇರಿಸಿದ್ದು. ಇನ್ನು ಒಂದು ಕಪ್ ಕೊತ್ತಂಬರಿ ಸೊಪ್ಪು ಕೂಡ ಚಿಕ್ಕದಾಗಿ ಹೆಚ್ಚಿಕೊಂಡು ಸೇರಿಸಿದ್ದೇನೆ. ನಿಮಗೆ ಬೇಕಿದ್ದರೆ, ಅಗತ್ಯ ಇದೆ ಅಂತಾದರೆ ಹಸಿಮೆಣಸು ಕೂಡ ಕಟ್ ಮಾಡಿ ಸೇರಿಸ್ಬೋದು. ಇಲ್ಲಿ ಮಕ್ಕಳಿಗೆಲ್ಲ ಕೊಡೋ ಕಾರಣ ಹಸಿಮೆಣಸನ್ನು ನಾನಿಲ್ಲಿ ಸ್ಕಿಪ್ ಮಾಡಿದ್ದೇನೆ. ನಂತರ ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಅರ್ಧ ಸ್ಪೂನಿನಷ್ಟು ಹಾಕಿ ಕೊಟ್ಟಿದ್ದೇನೆ. ಹೆಚ್ಚು ಖಾರ ಬೇಕು ಅಂತಾದರೆ ಅದನ್ನು ಜಾಸ್ತಿ ಹಾಕ್ಬೋದು. ಇನ್ನು ಈಗಾಗಲೇ ಹುಡಿ ಮಾಡಿ ಮಾಡಿಟ್ಟಿರುವಂತಹ ಮಸಾಲೆ ಪದಾರ್ಥವನ್ನು ಇದಕ್ಕೆ ಸೇರಿಸಿದ್ದೇನೆ. ಇನ್ನು ಇದನ್ನು ಸ್ಪೂನಿನಿಂದಲೇ ಒಮ್ಮೆ ಮಿಕ್ಸ್ ಮಾಡಿ ಕೊಡುವ. ಉಪ್ಪು ಅಗತ್ಯ ಇದ್ದರೆ ಹುಡಿ ಸೇರಿಸಬೇಕು. ಮತ್ತು ಅರ್ಧ ಲಿಂಬೆ ಹುಳಿ ಕೂಡ ನಾನಿಲ್ಲಿ ಹಿಂಡಿ ಸೇರಿಸ್ತಾ ಇದ್ದೇನೆ. ಹುಳಿ ಸಾಕಾಗಲಿಲ್ಲ ಅಂತ ಆದರೆ ಇನ್ನೂ ಅರ್ಧವನ್ನು ಕೂಡ ಸೇರಿಸ್ಬೋದು. ಯಾವುದೇ ಮಸಾಲೆ ಪದಾರ್ಥ ಆದರೂ ಕೂಡ ಮೆಣಸು ಅಥವಾ ಉಪ್ಪು ಅಥವಾ ಹುಳಿ ಅಗತ್ಯ ಇದೆ ಅಂತಾದರೆ ಟೇಸ್ಟ್ ನೋಡಿಕೊಂಡು ಇನ್ನು ಇದಕ್ಕೆ ಸೇರಿಸಿಕೊಳ್ಬೋದು. ಇನ್ನು ಇದನ್ನು ಮಿಕ್ಸ್ ಮಾಡಲಿಕ್ಕೆ ಬೇಕಾಗಿ ಒಂದು ಕುಪ್ಪಿ ಜಾರನ್ನು ತಗೊಂಡು ಅದರೊಳಗೆ ಸೇರಿಸಿ ಈ ರೀತಿ ಕುಲುಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇನ್ನೊಂದು ಪಾತ್ರೆಗೆ ಹಾಕಿದ್ದೇನೆ. ಇದೇ ರೀತಿ ಎಲ್ಲ ಪೇರಳೆ ತುಂಡುಗಳನ್ನು ಕೂಡ ಈ ರೀತಿ ಕುಪ್ಪಿ ಜಾರಲ್ಲಿ ಕುಲುಕಿ ಮಿಕ್ಸ್ ಆದಮೇಲೆ ಪಾತ್ರೆಗೆ ಹಾಕ್ತಾಯಿದ್ದೇನೆ. ಅಂದರೆ ಇದರ ನೀರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುವಾಗ ಅದರಿಂದ ಒಂದು ನೀರು ಬರ್ತದೆ. ಅದೇ ರೀತಿ ತುಂಬ ಟೇಸ್ಟಿ ಕೂಡ ಆಗ್ತದೆ. ಎಲ್ಲರೂ ಟ್ರೈ ಮಾಡಬೇಕು. ಈ ರೀತಿ ಮಾಡುವುದರಿಂದ ಪೇರಳೆಗೆ ಒಂದು ಅದ್ಭುತವಾದಂತಹ ರುಚಿ ಬರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಖಾರ, ಹುಳಿ, ಉಪ್ಪು ಎಲ್ಲ ಒಂದೇ ಸಮ ಸೇರಿಕೊಂಡು ತುಂಬ ತುಂಬ ಟೇಸ್ಟಿಯಾಗಿರ್ತದೆ. ಎಲ್ಲರೂ ಒಂದು ಟ್ರೈ ಮಾಡಿ ನೋಡಿ, ತಿಂದು ಅಭಿಪ್ರಾಯ ಹೇಳಲೇಬೇಕಾದಂತಹ ಐಟಮ್ ಆಗಿದೆ. ನೀವೆಲ್ಲರೂ ಟ್ರೈ ಮಾಡ್ತೀರಿ ಅಂತೇಳಿ ಅಂದ್ಕೊಳ್ತೇನೆ. ಈಗ ಹೆಚ್ಚಿನವರು ಕೂಡ ಪೇರಳೆ ಹಾಗೆ ಪೇಟೆಯಿಂದ ತಂದು ಕಟ್ ಮಾಡಿ ತಿನ್ನುವಂಥದ್ದು. ಆದರೆ ಈ ಒಂದು ರೆಸಿಪಿ ಮಾಡಿ ನೋಡಿದರೆ ಮತ್ತೆ ಯಾವತ್ತೂ ಮರೆಯಲ್ಲ. Thank you for watching.